ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ ಅವರ ಸಹಕಾರದಿಂದ ನಂಜನಗೂಡು ಮೀಸಲು ವಿಧಾನಸಭಾ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಹಂತ ಹಂತವಾಗಿ ನೀಡಲಾಗುತ್ತಿದೆ. ಇಂದು ಹುಲ್ಲಹಳ್ಳಿಯಲ್ಲಿ ಟಿಎಸ್ಪಿ ಯೋಜನೆಯಡಿ ಇಪ್ಪತ್ತು ಲಕ್ಷ ಮೊತ್ತದ ಸಿಸಿ ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಆಟೋ ನಿಲ್ದಾಣಕ್ಕೆ ಚಾಲನೆ ನೀಡಿ ಶಾಸಕರು ಮಾತನಾಡಿದರು. ಹರದನಹಳ್ಳಿ ಬಸ್ ನಿಲ್ದಾಣ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿ, ತಾಲೂಕಿನ ವಿವಿಧ ಗ್ರಾಮಗಳಿಗೆ ಸಿಸಿ ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿಗಳಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಸಭೆಯಲ್ಲಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು, ಚುನಾವಣೆ ವೇಳೆ ತಾಲೂಕಿನ ಜನತೆಗೆ ನೀಡಿದ ಭರವಸೆಗಳನ್ನು ಹಂತ ಹಂತವಾಗಿ ಈಡೇರಿಸಲಾಗುತ್ತಿದೆ. ಈಗಾಗಲೇ ಒಂದು ಮುಕ್ಕಾಲು ವರ್ಷಗಳಲ್ಲಿ ಬರೋಬ್ಬರಿ ನೂರ ಐವತ್ತು ಕೋಟಿಗೂ ಅಧಿಕ ಹಣ ಬಿಡುಗಡೆ ಮಾಡಿಸಿ ಸಾಕಷ್ಟು ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗಿದೆ ಎಂದರು. ಕೆಲ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿ ಚಾಲನೆ ನೀಡಬೇಕಿದೆ. ನಂಜನಗೂಡು ಮೀಸಲು ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಗಳಿಗೂ ಯಾವುದೇ ಮೂಲ ಸೌಲಭ್ಯಗಳ ಕೊರತೆ ಇಲ್ಲದ ರೀತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗುವುದು. ಒಂದು ಮುಕ್ಕಾಲು ವರ್ಷಗಳಿಂದ ಸತತವಾಗಿ ಕ್ಷೇತ್ರದ ಜನರ ಸೇವೆಗೆ ಮುಂದಾಗಿದ್ದೇನೆ. ಜನಸಂಪರ್ಕ ಸಭೆಗಳನ್ನು ನಡೆಸಿ ಗ್ರಾಮೀಣ ಪ್ರದೇಶಗಳ ಜನರ ಮನೆ ಬಾಗಿಲಿಗೆ ತೆರಳಿ ಅವರ ಸಮಸ್ಯೆಗಳನ್ನು ಆಲಿಸುತ್ತಿದ್ದೇನೆ. ತಕ್ಷಣದಲ್ಲಿಯೇ ನಿವಾರಣೆಯಾಗುವ ಸಮಸ್ಯೆಗಳಿಗೆ ಅಧಿಕಾರಿಗಳ ಮೂಲಕ ಇತ್ಯರ್ಥಪಡಿಸಲಾಗುತ್ತಿದೆ ಎಂದರು.
ಹದಿನೈದು ಲಕ್ಷ ವೆಚ್ಚಕ್ಕೆ ನೂತನವಾಗಿ ನಿರ್ಮಾಣ ಆಗ್ತಿರುವಂತಹ ಸಿ ಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿಗೆ ಎಲ್ಲರೂ ಸೇರಿ ಭೂಮಿ ಪೂಜೆಯನ್ನು ಇವತ್ತು ಮಾಡಿದ್ದೇವೆ. ಈಗಷ್ಟೇ ನಮ್ಮನ್ನೆಲ್ಲ ಉದ್ದೇಶಿಸಿ ಕರಳೆ ಕೆ ಸಾಹೇಬರು ತುಂಬ ವಿಸ್ತಾರವಾಗಿ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಹಂತ ಹಂತವಾಗಿ ನಮ್ಮ ಕ್ಷೇತ್ರದಲ್ಲಿ ನಿರಂತರವಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ಹರನಹಳ್ಳಿ ಗ್ರಾಮಕ್ಕೆ ಹಲವಾರು ಬಾರಿ ನಾನು ಭೇಟಿಯನ್ನ ನೀಡಿದ್ದೇನೆ. ಇಲ್ಲೂ ಕೂಡ ಹಲವಾರು ಮನವಿಗಳು ತಾವೆಲ್ಲರೂ ಕೂಡ ನೀಡಿದ್ರಿ. ಅದರಂತೆ ಹಿಂದೆ ಕೂಡ ನಾವು ತಿಳಿಸ್ಕೊಟ್ಟಿದ್ದು, ಹಂತ ಹಂತವಾಗಿ ನಿಮ್ಮ ಗ್ರಾಮದಲ್ಲಿ ಕೆಲಸ ಕಾರ್ಯಗಳು ಅಭಿವೃದ್ಧಿ ಕೆಲಸ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಅದರಂತೆ ಕಳೆದ ಬಾರಿ ನಾವು ಬಂದಾಗ ಇಲ್ಲಿ ನಮ್ಮ ಸಾಮಾನ್ಯ ಬೀದಿಯ ರಸ್ತೆ, ಸಿ ಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿ ನಾವು ಪೂಜೆಯನ್ನ ಮಾಡಿದ್ದು, ಆ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಇವತ್ತಿನ ದಿವಸ ನಮ್ಮ ಬಸ್ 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 ಶೆಲ್ಟ್ರು ಅದಕ್ಕೆ ನಮಗೆ ಹೆಚ್ಚಿನ ಅನುದಾನ ಬೇಕು ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಕೊಟ್ಟಿದ್ರಿ. ಅದಕ್ಕೂ ಕೂಡ ನಮ್ಮ ಶಾಸಕರ ಅನುದಾನದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿಯನ್ನು ನೀಡಿದು ಅದು ಕೂಡ ಇವತ್ತು ಕಂಪ್ಲೀಟ್ ಆಗಿದೆ. ಜೊತೆಗೆ ಇಲ್ಲಿ ನಮಗೆ ಎಸ್ ಸಿ ಬಡಾವಣೆಗಳಲ್ಲಿ ನಮ್ಗೆ ಸಿ ಸಿ ರಸ್ತೆ ಆಗಬೇಕು ಅಂತ ತಾವು ತಿಳಿಸ್ಕೊಟ್ಟಿದ್ರಿ. ಅದರಂತೆ ಮೊದಲನೇ ಹಂತದಲ್ಲಿ ನಮಗೆ ಏನೋ ಮಾನ್ಯ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು ಹಾಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ಆಶೀರ್ವಾದದಿಂದ ನಮಗೇನು ಅನುದಾನ ಬಂತು ಮೊದಲನೇ ಹಂತದಲ್ಲಿ, ಅದರಲ್ಲಿ ನಾವು ಎಸ್ ಸಿ ಪಿಯಲ್ಲಿ ಈ ರಸ್ತೆನ ನಾವು ಮೊದಲನೇ ಹಂತ ನಾವು ತಗೊಂಡಿದ್ದು. ಅದರಿಂದ ತಾವೇನು ನಮಗೆ ಮನವಿಯನ್ನು ಕೊಟ್ಟಿದ್ರೆ ಅದರಂತೆ ಹಂತ ಹಂತವಾಗಿ ನಾವು ತಮ್ಮ ಗ್ರಾಮಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇಲ್ಲಿ ಮಾಡಿಕೊಡ್ತಾ ಬರ್ತಾ ಇದ್ದೇವೆ. ಅದರಿಂದ ಈಗಾಗಲೇ ಕಡಲೆ ಕೃಷ್ಣ ಹೇಳ್ದಂಗೆ ನಮ್ಗೇನು ಅಂತಂದ್ರೆ ತಾವೆಲ್ಲರೂ ನಮಗೆ ಸಹಕಾರ ಆಗಿ ಸಮಯವನ್ನು ದಯಮಾಡಿ ಕೊಡಬೇಕಾಗ್ತದೆ.
Kumar, C T V news, Nanjangud.